ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕನ್ಯೆಯರು ತಮಗೆ ಉತ್ತಮವಾದಂಥ ಸಕಲ ಗುಣ ಸಂಪನ್ನನಾದ ದೀರ್ಘಾಯುಷ್ಯ ಇರುವಂತಹ ಯೋಗ್ಯವಾದ ಪತಿ ಹಾಗೆ ಸುಖಿ ದಾಂಪತ್ಯ ಪ್ರಾಪ್ತಿಗಾಗಿ, ಇನ್ನು ಸುಮಂಗಲಿಯರು ತಮ್ಮ ಮಾಂಗಲ್ಯ ಭಾಗ್ಯ ಶಾಶ್ವತವಾಗಿರಲಿ, ಪತಿಗೆ ದೀರ್ಘಾಯುಷ್ಯು ಸುಖ ಹಾಗೆ ಸಂಪತ್ ಸಮೃದ್ಧಿ ವೃದ್ಧಿಸಲಿ ಅಂತ ಶ್ರದ್ಧಾ ಭಕ್ತಿಯಿಂದ ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತದ ಆಚರಣೆಯನ್ನು ಮಾಡ್ತಾರೆ. ಹಾಗಾಗಿ ಈಗಾಗಲೇ ಯಾರು ಜ್ಯೋತಿರ್ಭೀಮೇಶ್ವರ ವ್ರತದ ಒಂದು ಆಚರಣೆಯ ವಿಡಿಯೋ ನೋಡಿಲ್ಲ, ಈ ಕೆಳಗೆ ಬರ್ತಿರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ನೀವು ನೋಡಬಹುದು. ಹಾಗೆ ಈ ವಿಡಿಯೋ ಕೊನೆಯಲ್ಲೂ ಕೂಡ ಲಿಂಕ್ ಬರುತ್ತೆ, ನೀವು ನೋಡಬಹುದು. ಪುರಾಣದ ಪ್ರಕಾರ ಪರಮೇಶ್ವರನು ಕೈಲಾಸದಲ್ಲಿ ಮೊದಲು ಸನತ್ಕುಮಾರರಿಗೆ ಈ ಒಂದು ವ್ರತದ ಬಗ್ಗೆ ಉಪದೇಶವನ್ನು ನೀಡಿ ಅವರು ಭೂಲೋಕದ ತಪಸ್ವಿಗಳ ಪತ್ನಿಯರಿಗೆ ತಿಳಿಸಿ ಅವರ ಮೂಲಕ ಎಲ್ಲೆಡೆ ವ್ಯಾಪಿಸಿತು ಅಂತ ಹೇಳಲಾಗುತ್ತೆ. ಇನ್ನು ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಪತಿವ್ರತೆ ಸಾವಿತ್ರಿಯು ಈ ವ್ರತದ ಆಚರಣೆಯನ್ನು ಮಾಡಿ ನಿಧನನಾಗಿದ್ದಂತಹ ತನ್ನ ಪತಿ ಸತ್ಯವಾನನನ್ನು ಶಿವನ ಕೃಪೆಯಿಂದ ಬದುಕಿಸಿಕೊಂಡಳು ಅಂತ ಒಂದು ವ್ರತಕಥೆ ಇದೆ. ಹಾಗಿದ್ರೆ ಜ್ಯೋತಿರ್ಭೀಮೇಶ್ವರ ವ್ರತದ ಕಥೆಯನ್ನು ಕೇಳೋಣ. ಶೌನಕಾದಿ ಮುನಿಗಳು ಸೂತ ಪುರಾಣಿಕರನ್ನ ಕುರಿತು, ಮುನಿವರ್ಯರೇ, ಲೋಕದಲ್ಲಿ ಸೌಭಾಗ್ಯ, ಸೌಮಂಗಲ್ಯ, ಸುಖ, ಸಂತೋಷಗಳು ಒದಗುವಂತಹ ಒಂದು ವ್ರತವಿಧಾನವನ್ನು ತಿಳಿಸಬೇಕು ಅಂತ ಕೇಳ್ತಾರೆ. ಸೂತ ಪುರಾಣಿಕರು ಸೌಮಂಗಲ್ಯಾಭಿವೃದ್ಧಿಗಾಗಿ ಸ್ತ್ರೀಯರು ಆಷಾಢ ಮಾಸದ ಅಮಾವಾಸ್ಯೆಯ ದಿನ ಶ್ರೀ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಬೇಕು. ಇದಕ್ಕೆ ಜ್ಯೋತಿಸ್ತಂಭ ವ್ರತ, ಪತಿ ಸಂಜೀವಿನಿ ವ್ರತ ಎಂದು ಹೆಸರಿದೆ ಅಂತ ಹೇಳ್ತಾರೆ. ಹಿಂದೆ ಸೌರಾಷ್ಟ್ರ ದೇಶದ ರಾಜನಾದಂತಹ ವಜ್ರಬಾಹುವಿಗೆ ಜಯಶೇಖರನೆಂಬ ಮಗನಿದ್ದನು. ಪ್ರಾಪ್ತ ವಯಸ್ಸಿಗೆ ಮದುವೆ ಮಾಡಬೇಕೆಂದು ಯೋಚಿಸುತ್ತಿದ್ದರು. ಆದರೆ ದುರ್ದೈವದಿಂದ ಮಗನು ಸತ್ತು ಹೋದನು. ಪುತ್ರ ಶೋಕದಲ್ಲಿ ರಾಜದಂಪತಿಗಳು ತೊಡಗಿರಲು ಯಾರಾದರೂ ಪುಣ್ಯಶೀಲೆಯೊಡನೆ ಹೆಣಕ್ಕೆ ಮದುವೆಯನ್ನು ಮಾಡಿದರೆ ಮಗನು ಬದುಕಬಹುದೇನೋ ಎಂದು ಮಂತ್ರಿಗಳು ಸಲಹೆಯನ್ನು ನೀಡಿದರು. ಇದನ್ನು ಕೇಳಿ ರಾಜನು ಸತ್ತ ಮಗನಿಗೆ ಹೆಣ್ಣು ಕೊಡುವವರಿಗೆ ಕೋಟಿ ದ್ರವ್ಯವನ್ನು ಕೊಡುವೆನೆಂದು ಡಂಗೂರವನ್ನು ಸಾರಿದನು. ಅದೇ ಪಟ್ಟಣದಲ್ಲಿ ವೇದಾಂಗ ಪಾರಂಗತನಾದರೂ ಕೂಡ ದಾರಿದ್ರ್ಯದಿಂದ ನರಳುತ್ತಿದ್ದಂತಹ ಮಾಧವ ಶರ್ಮನಿಗೆ ಐದು ಹೆಣ್ಣು ಮಕ್ಕಳಿದ್ದರು. ಆತನು ತನ್ನ ಒಬ್ಬ ಮಗಳನ್ನ ಸತ್ತ ರಾಜಪುತ್ರನಿಗೆ ಕೊಟ್ಟರೆ ತನ್ನ ದಾರಿದ್ರ್ಯ ತೀರುವುದೆಂದು ಯೋಚಿಸಿ ಮಡದಿಯೊಂದಿಗೆ ಸಮಾಲೋಚಿಸಿದನು. ಆಕೆ, ಸ್ವಾಮಿ, ಹಣದಾಸೆಗೆ ಸತ್ತ ರಾಜಪುತ್ರನೊಂದಿಗೆ ಮಗಳ ಮದುವೆ ಮಾಡಿಸುವುದು ನ್ಯಾಯವಿಲ್ಲ ಅಂತ ಹೇಳಿದಳು. ಪತ್ನಿಯ ಮಾತನ್ನ ಕೇಳದೆ ಆತನು ರಾಜನಿಗೆ ತನ್ನ ಸಮ್ಮತಿಯನ್ನು ತಿಳಿಸಿದನು. ರಾಜನು ಮದುವೆಯನ್ನು ಮುಗಿಸಿ ನಂತರ ಶವಸಂಸ್ಕಾರದ ಏರ್ಪಾಟನ್ನು ಮಾಡಿದನು. ಸೊಸೆ ಎನಿಸಿಕೊಂಡಂತಹ ಆ ಹುಡುಗಿಯು ಪರಮೇಶ್ವರನಲ್ಲಿ ಮೊರೆಯಿಟ್ಟಳು. ಆಗ ಅಗಾಧವಾದ ಮಳೆ ಬಂದು ಎಲ್ಲ ಜಲಮಯವಾಗಿ ಶವಸಂಸ್ಕಾರ ನಿಂತು ಹೋಯಿತು.
ಆ ದಿನ ಅಮಾವಾಸ್ಯೆ ಆದ್ದರಿಂದ ಗಾಢಾಂಧಕಾರವಾಗಿತ್ತು. ಆಗ ಆ ಕನ್ಯೆಯು, ದೇವ, ನಿನ್ನ ಬಿಟ್ಟು ನನಗೆ ಅನ್ಯರಿಲ್ಲ ಎಂದು ಬಗೆ ಬಗೆಯಾಗಿ ಪರಮೇಶ್ವರನಲ್ಲಿ ಪ್ರಾರ್ಥಿಸಿದಳು. ಆಕೆಯ ಭಕ್ತಿಗೆ ಮೆಚ್ಚಿ ಪರಮೇಶ್ವರನು ಪ್ರತ್ಯಕ್ಷನಾದನು. ಎಲೈ ಭಕ್ತಳೆ, ನೀನು ಪತಿಯ ಜೀವ ಮರಳಿ ಪಡೆಯಬೇಕಾದರೆ ಶ್ರೀ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸಬೇಕು ಎಂದು ವ್ರತವಿಧಾನವನ್ನು ಹೇಳಿದರು. ಆಷಾಢ ಮಾಸದ ಅಮಾವಾಸ್ಯೆ ದಿನ ಮಂಗಳ ಸ್ನಾನವನ್ನು ಮಾಡಿ ಪೂಜಾಗೃಹವನ್ನು ಅಲಂಕರಿಸಿ ಪೀಠ ಹಾಕಿ ಅಕ್ಕಿಯನ್ನು ಹರಡಿ ತುಪ್ಪದ ದೀಪ ಹಚ್ಚಿರುವಂತಹ ದೀಪಸ್ತಂಭವನ್ನು ಇಟ್ಟು ಉಮಾಸಹಿತನಾದ ನನ್ನನ್ನು ಆವಾಹಿಸಿ ಪೂಜಿಸಬೇಕು ಎಂದು ತಿಳಿಸಿದರು. ನೈವೇದ್ಯಕ್ಕೆ ಕಡುಬನ್ನು ಮಾಡಿ ಕಡುಬಿನ ಒಳಗೆ ಉಪಾಯನ ದಾನವನ್ನು ಮಾಡತಕ್ಕದ್ದು. ಷೋಡಶೋಪಚಾರದಿಂದ ಈಶ್ವರನನ್ನು ತೃಪ್ತಿಪಡಿಸಿ ಒಂಬತ್ತು ಗಂಟಿನ ದಾರವನ್ನು ಕೈಗೆ ಕಟ್ಟಿಕೊಂಡು ಚಂದ್ರನಿಗೆ ಅರ್ಘ್ಯ ಪ್ರದಾನವನ್ನು ಮಾಡಿ ಕಥೆಯನ್ನು ಕೇಳಿ ಭೋಜನಾನಂತರ ರಾತ್ರಿ ದೇವರನ್ನು ಧ್ಯಾನಿಸುತ್ತಾ ಆ ಕಂಬದ ಬಳಿಯೇ ಮಲಗಿರಬೇಕು. ಹೀಗೆ ಒಂಬತ್ತು ವರ್ಷ ಈ ಒಂದು ವ್ರತದ ಆಚರಣೆಯನ್ನು ನಡೆಸಿ ಉದ್ಯಾಪನೆಯನ್ನು ಮಾಡಬೇಕು ಎಂದು ಉಪದೇಶವನ್ನು ಮಾಡಿ ಪರಮೇಶ್ವರನು ಅದೃಶ್ಯನಾದನು. ಕೂಡಲೇ ಆಕೆ ಹತ್ತಿರದಲ್ಲಿದ್ದಂತಹ ಮಣ್ಣಿನಿಂದ ದೀಪಸ್ತಂಭವನ್ನು ಮಾಡಿ ಆಲದ ನಾರನ್ನು ಬತ್ತಿಗಳನ್ನಾಗಿ ಮಾಡಿ ಆಲದ ಎಲೆಗಳನ್ನು ವೀಳ್ಯದೆಲೆಗಳೆಂದು ಭಾವಿಸಿ ಮಣ್ಣಿನ ಉಂಡೆಗಳನ್ನು ಕಡುಬುಗಳನ್ನಾಗಿ ಮಾಡಿಟ್ಟು ಅತೀವ ಭಕ್ತಿಯಿಂದ ಪರಮಾತ್ಮ, ಈ ನಿಮಿಷಕ್ಕೆ ಇದೇ ನನ್ನ ಶಕ್ತಿ ಎಂದು ದೈವ ಸಂಕಲ್ಪದಿಂದ ಭೀಮೇಶ್ವರನನ್ನು ಪೂಜಿಸಿದಳು. ಭೀಮೇಶ್ವರನ ಕೃಪೆಯಿಂದ ಸತ್ತ ರಾಜಪುತ್ರನು ಜೀವಂತವಾಗಿ ಎದ್ದು ಬಂದನು. ಇದನ್ನು ಸೂತ ಪುರಾಣಿಕರು ಶೌನಕಾದಿ ಮುನಿಗಳಿಗೆ ತಿಳಿಸಿ, ಎಲೈ ಮುನಿವರ್ಯರೇ, ಆದ್ದರಿಂದ ಈ ವ್ರತಕ್ಕೆ ಪತಿ ಸಂಜೀವಿನಿ ವ್ರತ ಎಂದು ಹೆಸರಾಯಿತು. ಸ್ಕಾಂದ ಪುರಾಣೋಕ್ತವಾದ ಈ ಭೀಮೇಶ್ವರ ಕಥೆಯನ್ನು ಓದಿದವರಿಗೂ ಹಾಗೆ ಕೇಳಿದವರಿಗೂ ಸಕಲ ಸೌಭಾಗ್ಯದಾಯಕವು ಎಂದರು. ಇಲ್ಲಿಗೆ ಶ್ರೀ ಜ್ಯೋತಿರ್ಭೀಮೇಶ್ವರ ವ್ರತಕಥಾ ಸಂಪೂರ್ಣವಾಯಿತು. ಸರ್ವೇ ಜನ ಸುಖಿನೋ ಭವಂತು. ಇದಿಷ್ಟು ಕೂಡ ಶ್ರೀ ಜ್ಯೋತಿರ್ಭೀಮೇಶ್ವರ ವ್ರತದ ಕಥೆಯಾಗಿತ್ತು. ನಾಳೆ ದಿನ ಯಾರೆಲ್ಲ ಜ್ಯೋತಿರ್ಭೀಮೇಶ್ವರ ವ್ರತದ ಆಚರಣೆಯನ್ನು ಮಾಡ್ತೀರಾ, ತಪ್ಪದೇ ವ್ರತಕಥೆಯನ್ನು ಕೇಳಬೇಕು. ಹಾಗಾಗಿ ನಾಳೆ ದಿನ ತಪ್ಪದೇ ಈ ವ್ರತಕಥೆ ಕೇಳಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.